ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಹೊಸ ಹಾಗೂ ವಿಭಿನ್ನ ನೈಜ ಕಥೆಯೊಂದಿಗೆ. ಅನಾಮಧೇಯ ಹೆಸರು ಹರೀಶ ಮತ್ತು ಸುರೇಶ. ಹರೀಶನು ಒಂದು ಬಡ ಕುಟುಂಬದಲ್ಲಿ ಜನಿಸುತ್ತಾನೆ. ಓದುವುದಕ್ಕೆ ಕಷ್ಟವಿದ್ದ ಕಾರಣ SSLC ಕೂಡ ಪೂರ್ತಿ ಮಾಡಲು ಆಗಲಿಲ್ಲ. ಕುಟುಂಬದ ಕಷ್ಟಗಳನ್ನು ನೋಡಿ ನೋಡಿ ಹರೀಶ ಬೆಂಗಳೂರಿಗೆ ಬರಲು ಯೋಚಿಸಿ ಒಂದು ದಿನ ಬೆಂಗಳೂರಿಗೆ ಬಂದೇ ಬಿಡುತ್ತಾನೆ. ಒಂದು ಬೇಕರಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಕೆಲವು ವರ್ಷಗಳ ಕಾಲ ಅಲ್ಲಿಯೇ ಕೆಲಸ ಮಾಡಿಕೊಂಡಿದ್ದು ಎಲ್ಲ ಕೆಲಸ ಕಲಿತ ಮೇಲೆ ತಾನೇ ಒಂದು ಚಿಕ್ಕ ಬೇಕರಿಯನ್ನು ಇಡುತ್ತಾನೆ. ಹೇಗೋ ನಡೆಯುತ್ತಿರುತ್ತದೆ. ಅಷ್ಟೊತ್ತಿಗೆ ತನ್ನ ತಮ್ಮನಾದ ಸುರೇಶನನ್ನೂ ಸಹ ಬೆಂಗಳೂರಿಗೆ ಕರೆಸಿಕೊಂಡಿರುತ್ತಾನೆ. ಇಬ್ಬರೂ ಶ್ರಮಜೀವಿಗಳು ಎಂಬಂತೆ ಚೆನ್ನಾಗಿ ಕೆಲಸ ಮಾಡುತ್ತಾರೆ. ಸ್ವಲ್ಪ ದಿನಗಳ ಕಾಲ ಬೇಕರಿ ನಡೆಯುತ್ತದೆ. ನಂತರ ಕಾರಣಾಂತರದಿಂದ ಬೇಕರಿಯನ್ನು ಮುಚ್ಚುತ್ತಾರೆ. ಹರೀಶ ತುಂಬ ಬುದ್ಧಿವಂತ. ಸುಮ್ಮನಿರದೆ ಬಾದಾಮಿ ಹಾಲು ತಯಾರಿಸುವ ಫ್ಯಾಕ್ಟರಿಯನ್ನು ಮಾಡುತ್ತಾನೆ. ಜೊತೆಗೆ ಸುರೇಶನನ್ನು ಇಟ್ಟುಕೊಂಡು ಬಾದಾಮಿ ಹಾಲು ತಯಾರಿಸಿ ಬೆಂಗಳೂರಿನ ಬೇಕರಿ ಮತ್ತು ಕಾಂಡಿಮೆಂಟ್ಸ್ಗಳಿಗೆ ಮಾರಾಟ ಮಾಡುತ್ತಿರುತ್ತಾರೆ. ತುಂಬ ಚೆನ್ನಾಗಿ ನಡೆಯುತ್ತಿರುತ್ತದೆ. ಮದುವೆ ವಯಸ್ಸಿಗೆ ಬಂದಿದ್ದ ಹರೀಶನಿಗೆ ಮದುವೆ ಮಾಡಲು ಮನೆಯವರು ನಿರ್ಧರಿಸುತ್ತಾರೆ. ಆದರೆ ಹರೀಶ ತನ್ನ ಸ್ವಂತ ಮಾವನ ಮಗಳನ್ನು ಪ್ರೀತಿಸುತ್ತಿರುತ್ತಾನೆ. ಅವಳು ಕೂಡ ಇವನನ್ನು ಇಷ್ಟಪಡುತ್ತಿರುತ್ತಾಳೆ. ಆದರೆ ಹರೀಶನ ಮಾವನಿಗೆ ಇಷ್ಟ ಇರುವುದಿಲ್ಲ. ಹರೀಶ ಎಲ್ಲರನ್ನೂ ಸೇರಿಸಿ ಹೇಗೋ ಒಪ್ಪಿಸಿ ತನ್ನ ಮಾವನ ಹತ್ತಿರ ಮಾತನಾಡಲು ಬಿಡುತ್ತಾನೆ. ಊರಿನ ಹಾಗೂ ನೆಂಟರಲ್ಲಿ ಕೆಲ ದೊಡ್ಡವರು ಹರೀಶನ ಮಾವನ ಹತ್ತಿರ ಮಾತನಾಡುತ್ತಾರೆ. ಮಾವ ಬುದ್ಧಿವಂತ, ದೇವರ ಮೇಲೆ ಹಾಕುತ್ತಾರೆ. ದೇವರು ಒಪ್ಪಿಗೆ ಕೊಟ್ಟರೆ, ಅಂದರೆ ಅಪ್ಪಣೆ ಕೊಟ್ಟರೆ ಮಾಡೋಣ ಎನ್ನುತ್ತಾರೆ. ಹರೀಶ ಹಾಗೂ ಹುಡುಗಿಗೆ ತುಂಬ ಕಷ್ಟ ಎನಿಸುತ್ತದೆ. ಆದರೂ ಇವರಿಬ್ಬರೂ ಕೂಡ ದೇವರನ್ನು ನಂಬುತ್ತಾರೆ. ನಮ್ಮ ಪ್ರೀತಿ ಸತ್ಯವಾಗಿದ್ದರೆ ದೇವರೇ ಬಂದು ಒಂದು ಮಾಡುತ್ತಾರೆ ಎಂದು ಸುಮ್ಮನಾಗುತ್ತಾರೆ. ಒಂದು ದಿನ ಅದಕ್ಕೆ ನಿಗದಿ ಮಾಡಿ ಎಲ್ಲರೂ ಹೊರಡುತ್ತಾರೆ. ದೇವಸ್ಥಾನದಲ್ಲಿ ಅಪ್ಪಣೆ ಅಂದರೆ ಒಪ್ಪಿಗೆ ದೊರೆಯುತ್ತದೆ. ವಿಧಿಯಾಟವೋ ಏನೋ, ದೇವರ ಆಶೀರ್ವಾದ ಹರೀಶನಿಗೆ ಲಭಿಸಿತು. ನಮಗೂ ಅನಿಸಿತು, ನಿಜವಾದ ಪ್ರೀತಿನೋ ಇಲ್ಲ ದೇವರೇ ಸೃಷ್ಟಿ ಮಾಡಿರೋ ಜೋಡಿನೋ ಎಂದು. ನಂತರ ಮದುವೆ ಮುಗಿಯುತ್ತದೆ. ಮುಂದುವರಿಯುತ್ತದೆ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, like ಮಾಡಿ, comment ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.